ಅದ್ಭುತವಾದ ಗರಿಗರಿಯಾದ ಚಕ್ಕುಲಿ ಹತ್ತು ನಿಮಿಷದಲ್ಲಿ ಹೀಗೆ ರೆಡಿಯಾಗಿದೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ತುಂಬ ಸುಲಭ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ದಿನಗಳ ಕಾಲ ಇಟ್ಟು ತಿನ್ನುವಂಥ ಚಕ್ಕುಲಿ ಇದು. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತೊಂದು ರುಚಿಯಾದ ಸುಲಭವಾದ ಒಂದು ಚಕ್ಕುಲಿಯನ್ನು ಮಾಡ್ಕೊಳ್ಳೋಣ. ಬಹಳ ಸುಲಭ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹತ್ತೇ ನಿಮಿಷದಲ್ಲಿ ರೆಡಿ ಆಗುತ್ತೆ ಈ ಚಕ್ಕುಲಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನೀವು ಮೆಷರ್ಮೆಂಟಿಗೆ ಒಂದು ಕಪ್ ಅಥವಾ ಒಂದು ಬೌಲ್ ಅಳತೆ ತಗೊಳ್ಳಿ. ನೀವು ಮೆಷರ್ಮೆಂಟ್ ಇದ್ರೆ ಒಳ್ಳೇದಾಗುತ್ತೆ ಹುರಿಗಡಲೆ ಹಾಕೊಳ್ಳೋಕ್ಕೆ. ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಖಾರ ಕಡಿಮೆ ಬೇಕಾದರೆ ನೀವು ಕಡಿಮೆ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಖಾರ ಯೂಸ್ ಮಾಡೋದ್ರಿಂದ ಖಾರ ಸ್ವಲ್ಪ ಒಂದೂವರೆ ಚಮಚದಷ್ಟು ಹಾಕೊಂಡಿದ್ದೀನಿ. ಅಷ್ಟು ಖಾರ ಇಲ್ಲ ಈ ಪೌಡರ್. ಬಿಳಿ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಜೀರಿಗೆ ಹಾಕೋಬೋದು, ಅಜವಾಯಿನ ಹಾಕೋಬೋದು, ಕಪ್ಪೆ ಎಳ್ಳು ಕೂಡ ಹಾಕೋಬೋದು. ಒಂದು ಎರಡು ಟೀ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಎರಡು ಚಮಚದಷ್ಟು ಬೆಣ್ಣೆನೂ ಕೂಡ ಬಿಸಿಗಿಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. ಬೆಣ್ಣೆ ಬಿಸಿ ಆಗೋಷ್ಟರಲ್ಲಿ ಹುರಿಗಡಲೆ ನೋಡಿ ಅರ್ಧ ಕಪ್ಪಷ್ಟು ತಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ನಾನು ಅಕ್ಕಿ ಹಿಟ್ಟು ತಗೊಂಡೆ ಅದೇ ಕಪ್ಪಲ್ಲಿ ಮೆಷರ್ಮೆಂಟ್ ಅಳತೆಯಲ್ಲಿ ಅರ್ಧ ಕಪ್ಪಷ್ಟು ತಗೊಂಡಿದ್ದೀನಿ. ಇಷ್ಟೇ ಪದಾರ್ಥ ತುಂಬ ಚೆನ್ನಾಗಾಗುತ್ತೆ. ಹುರಿಗಡಲೆನ ಈ ರೀತಿಯಲ್ಲಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಸೇರಿಸ್ಕೊಳ್ಳೋಣ. ಬೆಣ್ಣೆ ಹಾಕೊಳ್ಳೋ ಮೊದಲು ಈ ಪೌಡರ್ನೆಲ್ಲ ಚಂದ ಮಿಕ್ಸ್ ಮಾಡ್ಕೊಳ್ಳೋಣ ಒಮ್ಮೆ. ದಿಢೀರಂತ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ತುಂಬ ದಿವಸ ಕೂಡ ಇಟ್ಟು ತಿನ್ನುವಂಥ ಒಂದು ಚಕ್ಕುಲಿ ಇದು. ಚಂದ ಮಿಕ್ಸ್ ಮಾಡಿಕೊಂಡು ಬೆಣ್ಣೆ ಬಿಸಿಗೆ ಇಟ್ಕೊಂಡಿನಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಕಲಿಸ್ಕೊಳ್ಳೋಣ. ಮೊದಲಿಗೆ ಕೈ ಹಾಕಬೇಡಿ, ಬಿಸಿ ಇರುತ್ತಲ್ಲ, ಚಮಚದ ಸಹಾಯದಿಂದ ಕಲಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಆದರೂ ಬೆಣ್ಣೆ ಜೊತೆ ಹಿಟ್ಟು ಮಿಕ್ಸ್ ಆಗಬೇಕು, ಅಷ್ಟು ಚೆನ್ನಾಗಿ ಉಜ್ಜಿ ಕಲಿಸ್ಕೊಳ್ಬೇಕು. ಆವಾಗ ಚಕ್ಕುಲಿ ನೀಟಾಗಿ ಬರುತ್ತೆ, ಎಲ್ಲೂ ಕಟ್ಟಾಗಲ್ಲ. ಹಾಗಾಗಿ ನಾನು ಈ ಹಿಂದೆ ನನ್ನ ಚಾನಲಲ್ಲಿ ಅನೇಕ ಸ್ನ್ಯಾಕ್ಸ್ಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಒಮ್ಮೆ ಚೆಕ್ ಮಾಡ್ಬೋದು. ಅನ್ನದಿಂದ ಕೂಡ ಚಕ್ಕುಲಿ ಮಾಡಿದ್ದೀನಿ, ಅದನ್ನು ಕೂಡ ನೀವು ಒಂದ್ಸರಿ ವಿಸಿಟ್ ಮಾಡಿ ಚೆಕ್ ಮಾಡಿ, ತುಂಬ ಸುಲಭವಾಗಿ ಅದೆಲ್ಲ ಮಾಡ್ಬೋದು. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡೋದನ್ನು ಮರಿಬೇಡಿ ಆಯಿತಾ. ನಿಮ್ಮ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೀನಿ. ನೀವು ಹೇಗೆ ನಿಮ್ಮ ಮನೆಯಲ್ಲಿ ಚಕ್ಕುಲಿ ಮಾಡ್ತೀರಾ ದಿಢೀರಂತ ಅದನ್ನು ಕೂಡ ನನಗೆ ತಿಳಿಸ್ಕೊಡಿ. ನಾನಿಲ್ಲಿ ಅಕ್ಕಿ ಹಿಟ್ಟು ಯಾವ ಕಪ್ಪು ತಗೊಂಡಿದ್ದೆ ಮೆಜರ್ಮೆಂಟಿಗೆ ಅದೇ ಕಪ್ಪಲ್ಲಿ ನೀರು ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ತೀರ ಗಟ್ಟಿನೂ ಬೇಡ, ತೀರ ತೆಳ್ಳಗಿನೂ ಬೇಡ. ತೀರ ಗಟ್ಟಿ ಆದರೆ ನಮಗೆ ಚಕ್ಕುಲಿ ಒತ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಚಕ್ಕುಲಿಗೆ ಹಿಟ್ಟು ರೆಡಿಯಾಗಿದೆ ನೋಡಿ. ಈ ರೀತಿಯಲ್ಲಿ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಆಯಿತು. ಎಣ್ಣೆ ಬಿಸಿಗೆ ಇಟ್ಕೊಳ್ಳೋಣ. ಚಕ್ಕುಲಿ ಹಾಕೊಳ್ಳೋಕ್ಕೆ ಎಣ್ಣೆ ಬಿಸಿಯಾಗಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಚಕ್ಕುಲಿ ಹುರುಳಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಒಂದು ಬಟರ್ ಪೇಪರ್ ಅಥವಾ ಒಂದು ಪ್ಲಾಸ್ಟಿಕ್ ಕವರಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಕೊಳ್ಳೋಣ ಚಕ್ಕುಲಿ ಮಾಡಿ ಹಾಕ್ಕೊಳ್ಳೋಕ್ಕೆ. ಇಲ್ಲ ಬಾಳೆ ಎಲ್ಲಾದರೂ ಆಗತ್ತೆ. ಈ ರೀತಿ ಜಾಲರಿ ತಗೊಂಡು ಅದಕ್ಕೇನೆ ಡೈರೆಕ್ಟ್ ಮಾಡಿಕೊಂಡ್ರೆ ಎಣ್ಣೆಗೆ ಹಾಕೊಳ್ಳೋಕ್ಕೆ ಈಸಿ ಆಗುತ್ತೆ. ಈ ರೀತಿಯಲ್ಲಿ ಇದು ಸುಲಭ. ನೀವು ಸ್ಟಾರ್ಟಿಂಗ್ ಕಲಿಯೋರಾದರೆ ಇದು ಈಸಿ ಆಗುತ್ತೆ. ಇಲ್ಲಿ ಡೈರೆಕ್ಟಾಗಿ ಅದನ್ನೇ ತೆಗೆದು ಎಣ್ಣೆಗೆ ಬಿಟ್ಟರೆ ಆಯಿತು. ಈ ರೀತಿಯಲ್ಲಿ ಎಣ್ಣೆ ಬಿಸಿಯಾಗಿದೆ ನೋಡಿ. ಸ್ವಲ್ಪ ಹೊತ್ತು ಹಿಂಗಿಟ್ರೆ ಅದೇ ಬಿಡುತ್ತೆ. ಇದು ತುಂಬ ಈಸಿಯಾದ ಮೆಥಡ್. ಎಲ್ಲ ಚಕ್ಕುಲಿನ ಹಿಂಗೆ ಹಾಕೊಳ್ಳೋಣ. ಚಕ್ಕುಲಿ ಚೆನ್ನಾಗಿ ತಳೆ ಬಿಟ್ಟು ಬಂದ ಮೇಲೇ ಮಗ್ಚಿ ಹಾಕಿ ಬೇಯಿಸ್ಕೊಳ್ಳೋಣ. ನೋಡಿ, ಅಕ್ಕಿ ಹಿಟ್ಟಿನಿಂದ ಮಾಡಿದ ಗರಿಗರಿಯಾದ ಚಕ್ಕುಲಿ ನೋಡಿ ಈ ರೀತಿಯಲ್ಲಿ ರೆಡಿಯಾಗಿದೆ. ಎಣ್ಣೆ ಚೆನ್ನಾಗಿ ಸೋರಿಸ್ಕೊಳ್ಬೇಕು. ನಿಮಗೆ ಎಷ್ಟು ಸಣ್ಣ ದೊಡ್ಡ ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲ ನೀವು ಒಂದು ಪ್ಲೇಟ್ ತಗೊಂಡ್ರು ಕೂಡ ಅದರ ಹಿಂಬದಿಯಲ್ಲಿ ಮಾಡಿಕೊಂಡ್ರೆ ಒಂದೇ ಥರ ಬರುತ್ತೆ. ಅದನ್ನು ಕೂಡ ಟ್ರೈ ಮಾಡಿ ಒಂದ್ಸಲ. ಎಲ್ಲ ಚಕ್ಕುಲಿನ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆಗೆ ಹಾಕ್ಕೊಳ್ಳೋಣ. ಉಲ್ಟಾ ಮಾಡಿ ಬೇಯಿಸ್ಕೊಳ್ಳೋಣ. ತುಂಬ ಜಾಸ್ತಿನೂ ಹಾಕ್ಕೊಳ್ಳೋದು ಬೇಡ. ಒಂದು ನಾಲ್ಕರಿಂದ ಐದು ಚಕ್ಕುಲಿ ಹಾಕ್ಕೊಂಡ್ರೆ ಸಾಕು. ಬಾಣಲಿ ಅಳತೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸಣ್ಣ ಬಾಣಲಿ ಆದರೆ ನಾಲ್ಕು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿಯಲ್ಲಿ ಎಲ್ಲ ಚಕ್ಕುಲಿನ ಮಾಡ್ಕೊಳ್ಳೋಣ. ಫೈನಲ್ ಆಗಿ ದಿಢೀರಾಗಿ ಹತ್ತು ನಿಮಿಷದಲ್ಲಿ ಮಾಡಿಕೊಳ್ಳುವಂಥ ಗರಿ ಗರಿಯಾದ ಚಕ್ಕುಲಿ ಈ ಹದದಲ್ಲಿ ರೆಡಿಯಾಗಿದೆ. ಸಾಫ್ಟಾಗಿ ರೆಡಿಯಾಗಿದೆ. ಒಂದ್ಸಲ ಟ್ರೈ ಮಾಡಿ ನೀವು. ತುಂಬ ದಿನಗಳ ಕಾಲ ಇಟ್ಟು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೇನೆ. ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.